News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ವಿಶ್ವನಾಥ್ ಹೂಗಾರ್. ಸಾಮಾನ್ಯವಾಗಿ ಮನೆಗಳಲ್ಲಿ ಎರಡು ಜಡೆಗಳಿಗೆ ಆಗೋದಿಲ್ಲ ಎನ್ನುವಂತಹ ಗಾದೆ ಮಾತನ್ನ ನಾವು ಕೇಳಿರ್ತೀವಿ. ಆದರೆ ಈಗ ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸ್ಗೂರು ತಾಲೂಕಿನ post office ಒಂದರಲ್ಲಿ ಎರಡು ಜಡೆಗಳ ಜಗಳ ಇವತ್ತು ಇಡೀ ಗ್ರಾಮಕ್ಕೆ ಜಗಳ ಹತ್ತುಕೊಂಡಿದೆ. ಅದರ ಜೊತೆಗೆ ಇವತ್ತು ಆ ಒಂದು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಮೇಲಾಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಗಳು ಇವತ್ತು ಮೂಕ ಪ್ರೇಕ್ಷಕರಾಗಿರ್ತಕ್ಕಂತಹ ಘಟನೆ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ಪಟ್ಟಣದಲ್ಲಿ ನಡೆದಿದೆ. ಲಿಂಗಸ್ಗೂರಿನ ಕಸಬಾ ಲಿಂಗಸ್ಗೂರು ಎನ್ನುವಂತಹ ಒಂದು ಗ್ರಾಮದಲ್ಲಿ ಒಂದು post office ಇದೆ. ಆ ಪೋಸ್ಟ್ ಆಫೀಸ್ನಲ್ಲಿ ಇರ್ತಕ್ಕಂತಹ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆ ಏನಿದೆ, ಈ ಒಂದು ಹುದ್ದೆಗಾಗಿ ಎರಡು ಜಡೆಗಳ ನಡುವೆ ಒಂದು ರೀತಿಯಲ್ಲಿ ಬಹುಕಾಲದಿಂದಲೂ ಕೂಡ ಜಗಳ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಆ ಎರಡು ಜಡೆಗಳ ಜಗಳ ಇವತ್ತು ಆ ಒಂದು ಇಡೀ ಗ್ರಾಮಕ್ಕೆ ಹೊತ್ಕೊಂಡಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ಮಹಿಳೆಯ ಪರವಾಗಿ ಅಂದ್ರೆ ಬ್ರಾಂಚ್ ಪೋಸ್ಟ್ ಆಫೀಸರ್ ಏನಿದ್ದಾರೆ, ಪೋಸ್ಟ್ ಮಾಸ್ಟರ್ ಇದ್ದಾರೆ, ಲಕ್ಷ್ಮೀ ಹೂಗಾರ್ ಎನ್ನುವಂತಹ ಮಹಿಳೆ ಏನಿದ್ದಾರೆ, ಆ ಒಬ್ಬ ಸಿಬ್ಬಂದಿಯ ಪರವಾಗಿ ಒಂದಷ್ಟು ಜನ ಗ್ರಾಮಸ್ಥರು ನಿಂತ್ಕೊಂಡ್ರೆ, ತಿಲೋತ್ತಮ ಎನ್ನುವಂತಹ ಮತ್ತೋರ್ವ ಅಸಿಸ್ಟೆಂಟ್ ಪೋಸ್ಟ್ ಮಾಸ್ಟರ್ ಏನಿದ್ದಾರೆ ಅವರ ಜೊತೆಗೆ ಮತ್ತೊಂದಿಷ್ಟು ಜನ ಇವತ್ತು ನಿಂತ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಈ ಎರಡು ಬಣಗಳು ಇವತ್ತು post office, taluk post office ಕಚೇರಿಯ ಮುಂಭಾಗದಲ್ಲಿ ಬಂದು ಪ್ರತಿಭಟನೆಗೆ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಆ ಕಚೇರಿಯಲ್ಲಿರ್ತಕ್ಕಂತಹ ಪೋಸ್ಟ್ ಮಾಸ್ಟರ್ಗಳಾಗಿರ್ಬೋದು ಅಥವಾ ಹಿರಿಯ ಅಧಿಕಾರಿಗಳು ಇವತ್ತು ಒಂದು ರೀತಿಯಲ್ಲಿ ಮೂಕ ಪ್ರೇಕ್ಷಕರಾಗಿದ್ದಾರೆ. ಇವರಿಬ್ಬರ ಜಗಳ ಅದು ಯಾವಾಗ ಬಗೆಹರಿಯುತ್ತೋ ಗೊತ್ತಿಲ್ಲ. ಇದು ಕಚೇರಿಯ ಸಿಬ್ಬಂದಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಆದರೆ ನಾವು ಯಾವುದೇ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಡೋದಕ್ಕೆ ಬರೋದಿಲ್ಲ ಎನ್ನುವಂತಹ ಒಂದು ಅಳಲನ್ನ ಅಲ್ಲಿನ ಮೇಲಾಧಿಕಾರಿಗಳು ಒಂದು ಕಡೆ ತೋಡ್ಕೊಳ್ತಾರೆ. ಮತ್ತೊಂದು ಕಡೆ ಇವತ್ತು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಲಕ್ಷ್ಮೀ ಹೂಗಾರ ಆರೋಪ ಏನು ಅಂತ ಹೇಳಿದ್ರೆ, ಇವತ್ತು ಕೆಲವೊಂದಿಷ್ಟು ಜನರನ್ನ ಎತ್ತಿ ಕಟ್ಟಿಬಿಟ್ಟು ಇವತ್ತು ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ವೃದ್ಧಾಪ್ಯ ವೇತನ, ಇತರೆ ವೇತನಗಳೇನಿದಾವೆ ಅವು ಇವತ್ತು ಜನರಿಗೆ ಸರಿಯಾಗಿ ತಲುಪಿಸ್ತಾ ಇಲ್ಲ ಎನ್ನುವಂತಹ ಒಂದು ಸುಳ್ಳು ಮಾಹಿತಿಯನ್ನ ಇವತ್ತು ಗ್ರಾಮಸ್ಥರಿಗೆ ಹರಡಿ ಆ ಒಂದು ಗ್ರಾಮಸ್ಥರನ್ನ ಇವತ್ತು ಪ್ರಚೋದನೆ ಮಾಡಿ post office ಮುಂದ್ಗಡೆ ಅಂದರೆ ಕಚೇರಿಯ ಮುಂಭಾಗದಲ್ಲಿ ಕರೆದುಕೊಂಡು ಬಂದು ತಿಲೋತ್ತಮೆಯವರು ಪ್ರತಿಭಟನೆಯನ್ನು ಮಾಡಿಸ್ತಾ ಇದ್ದಾರೆ ಅಸಿಸ್ಟೆಂಟ್ ಅವರು. ಯಾಕಂತ ಕೇಳಿದ್ರೆ, ನಾನು ಪ್ರಾಮಾಣಿಕವಾಗಿ ನನ್ನ ಕೈ ಕೆಳಗಿರ್ತಕ್ಕಂಥ ಅಸಿಸ್ಟೆಂಟ್ ಪೋಸ್ಟ್ ಮಾಸ್ಟರ್ ಏನಿದ್ದಾರೆ ಈ ತಿಲೋತ್ತಮೆ, ಈ ಅಮ್ಮ ಸರಿಯಾಗಿ ಕಾರ್ಯನಿರ್ವಹಿಸಿ ಎನ್ನುವಂತಹ ಒಂದು ಮಾತನ್ನ ಹೇಳಿದ್ರೆ ಅದನ್ನೇ ಇವತ್ತು ತನ್ನ ಒಂದು ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡು ಇವತ್ತು ಗ್ರಾಮಸ್ಥರನ್ನ ಎತ್ತಿ ಕಟ್ತಾ ಇದ್ದಾರೆ. ಹಾಗಾಗಿ ನನಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಎನ್ನುವಂತಹ ಒಂದು ಮಾತನ್ನ ಹೇಳ್ತಾ ಈಗ ಲಕ್ಷ್ಮೀ ಹೂಗಾರ್ ಪೊಲೀಸ್ ಠಾಣೆಯ, ಲಿಂಗಸ್ಗೂರು ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ.
ನಮ್ಮ ಜೊತೆಗಿರೋರು ತಿಲೋತ್ತಮ ಅಂತೇಳಿ ನಮ್ಮ ಅಸ್ಟೆಂಟ್ರು ಸರ. ಜನರಿಗೆ ತಪ್ಪು ಮಾಹಿತಿ ಕೊಡೋದು, ಆಕೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ. ಇವಾಗ ಒಂದು ಊರು ಅಂದಮೇಲೆ ನಾವು ಕುಟುಂಬ ಎಲ್ಲ ಒಂದೇ ಕುಟುಂಬದ ಥರ ನಾವು ಅಲ್ಲಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಜನರಲ್ಲಿ ತಪ್ಪು ಮಾಹಿತಿ ಕೊಡೋದು. ಇವಾಗ ಲೆಟ್ರ್ ಹಂಚೋದು ಒಂದು ಕೆಲಸ ಇರುತ್ತೆ ಅವ್ರದ್ದು, ಲೆಟ್ರ್ ಮಾತ್ರ ಹಂಚಿ ಬರಬೇಕು. ಅದನ್ನು ಬಿಟ್ಟು ನಮ್ಮ ಬಿ ಪಿ ಎಮ್ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ, ಟೈಮಲ್ಲಿ ಟೈಮ್ನಾಗ ಆಫೀಸ್ ತೆಗಿತಾಳೆ. ಇವಾಗ ಹಳ್ಳಿ ಅಂದಮೇಲೆ ನಾಲ್ಕು ಗಂಟೆ ತನಕ ಇರಬೇಕಾಗತ್ತೆ. ಒಂದೊಂದು ಸಾರಿ ಒಂದೊಂದು ಟೈಮ್ನಾಗ ಬರ್ತಿರ್ತಾರೆ, ಅಕೌಂಟ್ ಮಾಡ್ಸೋವಂತ ಇರ್ತಾವೆ, ಏನೋ ಒಂದು ಇರ್ತಾವೆ. ಅದನ್ನು ಬಿಟ್ಟು ಇಲ್ಲ ಹಂಗೆ ಹಿಂಗೆ ಏನೋ ಕ್ಷುಲ್ಲಕ ಕಾರಣ ತೊಗೊಂಡೋಗಿ ಹೊರ್ಗಡೆ ಹೇಳೋದು, ಅದು ಯಾಕೆ? ಈಗ ನಮ್ಮ ಪೋಸ್ಟ್ ಆಫೀಸಿನ ರೂಲ್ಸು ರೆಗ್ಯುಲೇಷನು ಎರಡು ಗಂಟೆ ತನಕ ತೆಗಿಬೇಕಂತ ಇರ್ತೈತಿ. ಆ ಎರಡು ಗಂಟೆ ತನಕ ಒಂದೊಂದು ಸರಿ ತೆಗಿಲಿಲ್ಲ ಅಂತ ತೆಗಿಯು ಅಂತ ಹೇಳ್ರಿ, ಟವರ್ ಇಲ್ಲ ಅಂತಂದ್ರೆ ಅದು ಏನೋ ಒಂದೊಂದು ಆ ಥರ ಹೇಳ್ಬಾರ್ದು ಜನರಿಗೆ, ತಪ್ಪು. ಈಗ ನಮ್ಮ ಅಧಿಕಾರಿಗಳು ಎಲ್ಲ ಸ್ಟ್ರಿಕ್ಟ್ ಇರ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಅಂದಮೇಲೆ ಒಂದು ರೂಪಾಯಿನೂ ದುರುಪಯೋಗ ಆಗಕ್ಕೆ ಬಿಡೋಂಗಿಲ್ಲ ಯಾರು. ಸರ್ ಜನರಿಗೆಲ್ಲ ಎತ್ತು ಕಟ್ಟಿದ್ದಾಳ್ರಿ.
ಎತ್ತು ಕಟ್ಟಿದ ಮೇಲೆ ಅದೇ ಈ ಥರ ನನಗೆ ಕೆಲಸ ಮಾಡಂತ ಹೇಳ್ತಾಳೆ, ನಾನು ಯಾರ ಕೇಳಾಕ ಅಂತೇಳಿ ಒಂದು ಮನಸ್ಸಿನಾಗ ಇಟ್ಕೊಂಡು ಹಿಂದೆನೇ ಒಂದು ಸರಿ ಅಧಿಕಾರಿಗಳಿದ್ದರು, ಕೃಷ್ಣ ಮೋಹಿತೆ ಸರ್ ಅಂತೇಳಿ, ಅವರು ಕೂಡ ಅದೇ ಥರ ಹೇಳಿದರು. ನಾವು ಹೇಳಿದ್ದನ್ನು ಅದೇ ಆ ಯಮ್ಮ ಹೇಳ್ತಾಳಮ್ಮ ಏನು ತಪ್ಪೈತಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋಗ್ರಿ. ಇವಾಗ ಊರು ಅಂತಂದ್ರೆ ಸ್ವಂತ ಊರಿಗೆ ಎದಕ್ಕೆ ಬರ್ತಾರೆ ಹೇಳ್ರಿ? ನಮ್ಮ ಜನ ನಮ್ಮ ನಮ್ಮೂರು ಒಂದು ಅಭಿಮಾನದಿಂದ ಬಂದಿರ್ತಾರೆ. ನಾವು ಪ್ರಾಮಾಣಿಕವಾಗಿನೇ ಕೆಲಸ ಮಾಡ್ತಿರ್ತೀವಿ. ದ್ವೇಷ ಇದು ಒಂದು ದಿವ್ಸದ್ದಲ್ಲ ಎರಡು ದಿವ್ಸದ್ದಲ್ಲ ರೀ, ಅವ್ರು ಪ್ರತಿದಿನ ಹೇಳ್ತಾ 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 ಈ ಥರ ದ್ವೇಷ ಬೆಳ್ಸೋಕೆ ಕಾರಣ ಆಗೈತೆ ಅಷ್ಟೇ.
ಅಲ್ಲ, ಯಾಕಂದ್ರೆ ನಿಮ್ಮನ್ನ
ಇವಾಗ ದುಡ್ಡು ಅಷ್ಟೇ ತಿಂದಿದ್ರೆ ಮಾತ್ರ ಈ ಥರ ದ್ವೇಷ ಬರೋಕ್ಕೆ ಸಾಧ್ಯನೇ ಇಲ್ಲರಿ. ಒಂದು ಹೆಣ್ಣಿಗೆ ಅಸಭ್ಯವಾಗಿ ಮಾತಾಡ್ತಾರಂತಂದ್ರೆ, ಒಂದು ಹೆಣ್ಣಿಗೆ ಮಾತಾಡಬಾರ್ದು ಪದಗಳನ್ನು ಮಾತಾಡ್ತಾರೆ ಅಂದಮೇಲೆ ಮಾತಾಡ್ತಾರೆ ಸರ.
ಯಾರು ಮಾತಾಡ್ ಯಾರು ಮಾತಾಡ್ತಾರೆ ಯಾರು ಮಾತಾಡ್ ಮಾಡ್ಕೊಂಡು ಇಂಟೆನ್ಷನ್ ಏನಂತ, ಏನು ವಿಚಾರಕ್ಕೆ ಏನು ವಿಚಾರಕ್ಕೆ ಏನಾದರೂ ನಿಮ್ಮನ್ನ
ಟಾರ್ಗೆಟ್ ಅಂತಂದರೆ ಹೇಳಿರ್ಬೋದು ಅವರು. ಅದೇ ನಮ್ಮ ಜೊತೆ ಅಸ್ಟೆಂಟು ಹಾಂ ಹ್ಞೂ ಅವರೊಬ್ಬರೇ ಇರಬೇಕು, ನಾವು ಇಲ್ಲಿ ಕೆಲಸ ಮಾಡಬಾರ್ದು. ಯಾಕೆ ಈ ಮುಂಚೆ ಇರಬೇಕಾದ್ರೆ ರೇಣುಕಾ ಅಂತೇಳಿ ಬಿ ಪಿ ಎಮ್ ಇದ್ದರು, ಅವ್ರಿಗೂ ಇದೇ ಥರ ಟಾರ್ಚರ್ ಕೊಟ್ಟು ಟ್ರಾನ್ಸ್ಫರ್ ತೊಗೊಂಡ್ರು. ಮತ್ತು ಕುಪ್ಪಣ್ಣ ಅಂತೇಳಿದ್ರು, ಅವ್ರಿಗೂ ಇದೇ ಥರ ಟಾರ್ಚರ್ ಕೊಟ್ಟು ಬಿಡಿಸಿದ್ರು. ಇಲ್ಲಿ ಬರಬೇಕಾದ್ರೆ ನಮ್ಮ ಅಧಿಕಾರಿಗಳು ಹೇಳೇ ಕಳಿಸಿದ್ರು, ಆ ಹುಡುಗಿ ಸರಿಗಿಲ್ಲಮ್ಮ, ಹೆಂಗಿದ್ರು ನಿನ್ನ ಜೊತೆ ಜಗಳ ತೆಗಿತಾಳ, ಹುಷಾರಾಗಿರೋ ಅಂತ ಕಳಿಸಿದ್ರು. ನಾವು ಎಷ್ಟು ಹುಷಾರು ಅಂತ ಹೇಳೋಕ್ಕಾಗತ್ತೆ ಹೇಳ್ರಿ? ಅದು ನಾವು ಹೊಡ್ಸಿಲ್ಲ ಸರ್, ಗೊತ್ತಿಲ್ಲ ರೀ. ಹಾಂ, ಡಂಗುರನ ಅಲ್ಲ ಸರ್, ಆ್ಯಕ್ಚುಲಿ ನಾವು ಹೂಗಾರು ಸರ್. ಹೂಗಾರ ಇದ್ದಿದ್ದಕ್ಕೋಸ್ಕರ ನಮಗೆ ಹೇಳ್ಬೇಕು ಸರ್, ಏನಿದ್ರು ಡಂಗ್ರ ಹೊಡ್ಯಾಕ. ಡಂಗ್ರ ಹೊಡೆದಿಲ್ಲ ಸರ್, ಅಲ್ಲಿಗೆ ಹೊಡೆದಾರ. ಅಲ್ಲಿಗೆ ಅದೇ ಯಾರ್ಯಾರಿಗೆ ದುಡ್ಡು ಬಂದಿಲ್ಲ ಬರ್ರಿ ಪೋಸ್ಟ್ ಆಫೀಸಿಗೆ, ಯಾರ್ಯಾರಿಗೆ ದುಡ್ಡು ಬಂದಿಲ್ಲ ಅಂತಂದರೆ ಇಲ್ಲೇ ತಿಳ್ಕೊರಿ ಸರ್. ನಮ್ಮ ಆಬ್ವಿಯಸ್ಲಿ ಏನಿರ್ತಾ ಪಾಸ್ಬುಕ್, ಎಸ್ ಬಿ ಪಾಸ್ಬುಕ್ ಅಂತ ಇರ್ತ ಸರ್, ಅದು ನಮ್ಮ ಮಾತ್ರ ನಮ್ಮ ಪೋಸ್ಟ್ ಆಫೀಸಿಗೆ ಸಂಬಂಧಪಡುತ್ತೆ.
ಮತ್ತೊಂದು ಕಡೆ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಬೇಕಾದಂಥ ತಿಲೋತ್ತಮ ಅವರನ್ನ ಸಂಪರ್ಕಿಸಿದಂಥ ಸಂದರ್ಭದಲ್ಲಿ ಇದಕ್ಕೂ ನನಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ಸುಖ ಸುಮ್ಮನೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಲಕ್ಷ್ಮಿ ನನ್ನ ಮೇಲೆ ಗೂಬೆಯನ್ನು ಕೂರಿಸಿ ಇವತ್ತು ನನ್ನ ತೇಜೋವಧೆ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ಮಾಧ್ಯಮಗಳ ಮುಂದೆ ಯಾವುದೇ ರೀತಿಯಾದಂಥ ಹೇಳಿಕೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಮಾತನ್ನ ಇವತ್ತು ಮತ್ತೊಂದು ಕಡೆ ತಿಲೋತ್ತಮ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಎರಡು ಜಡೆಗಳ ಜಗಳ ಇವತ್ತು ಲಿಂಗಸುಗೂರಿನ ಪೋಸ್ಟ್ ಆಫೀಸನ್ನು ಒಂದು ರೀತಿಯಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗುವಂತೆ ಮಾಡಿದೆ. ಮತ್ತೊಂದು ಕಡೆ ಎಲ್ಲಿ ಏನಾಗಿ ಬಿಡುತ್ತೋ ಅಂತಕ್ಕಂಥ ಒಂದು ಮಾತಿನಲ್ಲಿ ಈ ಕಸಬಾ ಲಿಂಗಸೂರಿನ ಗ್ರಾಮಸ್ಥರು ಎರಡು ತಂಡಗಳಾಗಿ ಇವತ್ತು ಮಹಿಳೆಯರು ಪುರುಷರಾದಿಯಾಗಿ ಮತ್ತು ಹಿರಿಯರಾದಿಯಾಗಿ ಈ ಒಂದು ಕಚೇರಿಯ ಮುಂಭಾಗದಲ್ಲಿ ಬಂದು ಏನು ಬಂದು ಪ್ರತಿಭಟನೆಗೆ ಇಳಿದಿದ್ದಾರೆ. ಇವರನ್ನ ಕಂಟ್ರೋಲ್ ಮಾಡೋದಕ್ಕೆ ಅಕಸ್ಮಾತಾಗಿ ಇವರಿಬ್ಬರು ಮತ್ತೆ ಜಗಳ ಗಿಗಳ ಮಾಡಿಕೊಂಡು ಬೇರೆ ರೀತಿಯಾದಂಥ ಒಂದು ವಾತಾವರಣಕ್ಕೆ ಈ ಪ್ರಕರಣ ತಿರುವು ಪಡಿಬಾರದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸ್ ಇಲಾಖೆಯಿಂದಲೂ ಕೂಡ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿ ಈ ಒಂದು ಇತ್ಯರ್ಥವನ್ನು ಬಗೆಹರಿಸೋದಕ್ಕೆ ಪೊಲೀಸರು ಕೂಡ ಸಾಕಷ್ಟು ಹೈರಾಣ ಪಡ್ತಾ ಇದ್ದಾರೆ. ಆದರೆ ಕಚೇರಿಗೆ ಇತರೆ ಗ್ರಾಹಕರೇನಿದ್ದಾರೆ, ಅಂಚೆ ಕಚೇರಿಗೆ ಬರ್ತಕ್ಕಂಥ ಇತರೆ ಗ್ರಾಹಕರಿಗೆ ಈ ಎರಡು ಸಿಬ್ಬಂದಿಗಳು ಲಕ್ಷ್ಮೀ ಹೂಗಾರ್ ಮತ್ತು ತಿಲೋತ್ತಮೆಯವರ ಜಗಳ ಏನಿದೆ, ಈ ಜಗಳ ಕೇವಲ ಆ ಒಂದು ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ, ಮೇಲಾಧಿಕಾರಿಗಳಿಗೆ ಮಾತ್ರವಲ್ಲ, ಆ ಒಂದು ಕಚೇರಿಗೆ ಅಂಚೆ ಕಚೇರಿಗೆ ಬರ್ತಕ್ಕಂಥ ಗ್ರಾಹಕರಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಹೀಗಾಗಿ ಈ ಇಬ್ಬರನ್ನು ಕೂಡ ಬೇರೆಡೆಗೆ ವರ್ಗಾವಣೆ ಮಾಡಿ ನಮಗೆ ಮುಕ್ತಿ ದೊರಕಿಸಿಕೊಡಿ ಎನ್ನುವಂತಹ ಒಂದು ಅಳಲನ್ನ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡದೆ ಹೋದರೂ ಕೂಡ ಪರೋಕ್ಷವಾಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಕಷ್ಟು ಸಿಬ್ಬಂದಿಗಳು ಹೇಳ್ತಾರೆ.
ಕೂಪನ್ ತೊಗೊಂಡು ಹೊಸ ಕೂಪನ್ ಮಾಡ್ಯಾಳ್ರಿ. ಅವರು ಜೀರ ಏನು ಮಾಡೋದು ಆಕೆ ಲಕ್ಷ್ಮಮ್ಮ.
ಹೆಸರು ಗೊತ್ತಿರ್ಲಾರ್ದ ಬನ್ನಿ ಕುಂದೆ
ಮತ್ತೆ ಅವ್ರ ಹೆಸರು ಯಾಕೆ ಕೇಳಂಬ್ರಿ ನಾವು ಮುದಿಯರು? ಲಕ್ಷ್ಮಮ್ಮ ಅಂತ ನೋಡ್ರಿ, ಲಕ್ಷ್ಮಮ್ಮ.
ಏಸ್ ಹೋಗ್ಯಾವ ನಿನ್ ದುಡ್ಡು?
ನಾನು ನಾಲ್ಕು ಸಾವಿರ ಹೋಗ್ಯಾವ.
ಯಾವಾಗ ಗೊತ್ತಾಯ್ತು ನಿನ್ ಮತ್ತೆ ರೊಕ್ಕ ಹೋಗೈತೆ ಅಂತೇಳಿ?
ಈ ಮೊನ್ನೆ ಗೊತ್ತೈತಿ ರೀ, ನಮ್ಗೆ ಗೊತ್ತಿಲ್ಲ.
ಯಾರು ಹೇಳ ನಿಂಗೆ ಹೆಂಗ್ ರೊಕ್ಕ ಹೋಗ್ಯಾವ ಅಂತಂದು?
ಈಗ ಇದನ್ನು ಹೊಸ ಕೋಪನ ಮಾಡಿ ಕೊಟ್ಟಾಳ್ರಿ, ಹಳೆ ಕೋಪನ ತೊಗೊಂಬಿಟ್ಟಾಳ್ರಿ. ಆ ರೊಕ್ಕ ಬಂದದ್ದು ಇದು ತೊಡ ಬಡ ಮಾಡಿ ಇದನ್ನು ಕೊಟ್ಬಿಟ್ಟ. ಹಾಂ, ಇದು ನಮಗೇನು ಓದ್ಯಾರ ಬರ್ದಾರ್ರಿ. ಅದು ಹಳೆ ಕೋಪನ ತೊಗೊಂಬಿಟ್ಟಾಳ್ರಿ. ಈಗ ಇದನ್ನು ಮಾಡಿ ಕೊಟ್ಟಾಳ ನೋಡ್ರಿ. ಈಗ ಹೊಸ ಕೋಪನ ಏನು ಮಾಡಕ್ಕೆ ನಾವು?
ಏನಾಗ್ಬೇಕಂತ ಬಂದ್ ಕುಂತಿ ಈಗ ಇಲ್ಲಿ?
ಏನು ರೀ ರೊಕ್ಕ ಬರ್ಬೇಕ್ರಿ ಈಗ.
ಹಾ, ಮತ್ತೆ
ಮತ್ತೇನು ರೀ, ಮತ್ತೆ ಐದು ಸಾವಿರ ಬರ್ಬೇಕ್ರಿ ಈಗ. ಹ್ಞೂ, ಐದು ಸಾವಿರ ಬರ್ಬೇಕಂತ.
ಬಂಡೆಪ್ಪನ ಗುಡಿಗೆ ಬಂದು ಕೊಡ್ತಾಳೆ. ಹ್ಞೂ, ಎಲ್ಲ ಇಂಥ ಕೈಲಾಗ್ಲಾರ್ದವು ಇರ್ತಾವಲ್ಲ, ಎಲ್ಲರಿಗೆ ಬಂದು ತಂದೆಲ್ಲ ರೂಲ್ಸ್ ಹಾಕಿ ಬಂದು ಕೊಟ್ಟತ. ಹ್ಞೂ ಹ್ಞೂ ಬಂದ ತಿಂಗಳು ತಿಂಗಳು ಕೊಡ್ತಾಳೆ.
ನಿನಗೆಲ್ಲ ಬಂದವ್ ರೊಕ್ಕ? ಹಾ, ಏಸ್ ಬಂದವ್ ನಿನಗೆ? ತಿಂಗಳ ತಿಂಗಳ ಕರೆಕ್ಟ್ ಬರ್ತಾವ ರೊಕ್ಕ?
ಹ್ಞೂ ಹ್ಞೂ ಬರ್ತಾಳೆ.
ಮತ್ ಬಂದಿಲ್ಲ ಅಂತಾರಲ್ಲ ಮತ್ತೆ?
ಯಾರಂತಾರೆ?
ಮತ್ತೆ ಈಗ ನಿಮ್ಮ ಅಪೋಸಿಟ್ ನಿಮ್ಮೂರನಾರ ಬಂದಿಲ್ಲ ಅಂತಾರಲ್ಲ.
ಮತ್ತು ಏನು ಮಾಡೋದು, ಏನು ಮಾಡ್ಬೇಕಪ್ಪ ಈಗ? ಇದೇ ತಿಪ್ಪಲಾಯ್ತು ನೋಡಿ ಮಾತು.
ಹಾ, ಮತ್ತೆ
ಹಿಂಗೆ ಹಿಂಗೆ ಟಪ ಚಿತ್ತಾದ್ರೆ ನಾನು ಏನು ಮಾಡೋಕ್ಕಾಗಲ್ಲ, ನೀನು ಏನು ಮಾಡೋಕ್ಕಾಗಲ್ಲ, ಮತ್ತೇನು ಮಾಡ
ಹಾ, ಈಗ ರೊಕ್ಕ ಬಂದಿಲ್ಲ ಆ ಅಮ್ಮ ಬ್ಯಾಡ ಅಂತಾರ, ಮತ್ತೆ ನಿನಗೆ ಹೆಂಗ ಈಗ?
ನನಗಿರ್ಲ ಅಂತ.
ಹಾ, ಇರ್ಬೇಕು ನಿನಗೆ.
ಹ್ಞೂ ಹ್ಞೂ ಹ್ಞೂ.
ಹಳೇದು ಕೊಟ್ಟಿದ್ರು ಕಾಪಿ ಪೋಸ್ಟಿಂದು, ಹೊಸದು ಬುಕ್ ಮಾಡಿ ಕೊಟ್ಟಾಳ. ಅದ್ರಾಗ ಏಳು ಸಾವಿರ ತಿಂದಾಳ ಈ ಅಮ್ಮನು.
ಯಾರು ಅವ್ರು ತಿಂದಾರ? ಯಾರು ಅವ್ರ ಹೆಸರೇನು?
ಆ ಪೋಸ್ಟ್ನಾಗೆ ಮಾ ಹೂಗಾರ್ ಲಕ್ಷ್ಮವ್ವ, ಮಾ ಹೂಗಾರ್. ಹಾಂ,
ಈ ತರ ಏ ಎಷ್ಟ್ ಜನರು ಆಗೈತಿ?
ಇಷ್ಟು ಜನರು ಒಂದು ಏಳು ಎಂಟು ಹತ್ತು ಜನರು ಆಗೈತಿ. ಹಾಂ, ಈಗ ಆಲೆ ಒಳಗೆ ಈಗ ಬೈಲಿಗೆ ಬಿದ್ದದಕ್ಕೆ ನಾವು ಇಲ್ಲಿಗೆ ಬಂದೀವಿ. ಇಷ್ಟು ಜನ ಯಾ ಹೆಣ್ಮಕ್ಳು ಬರ್ತಾರೆ ರೀ. ಈಗ ಯಾರಿಗೆ ಗೊತ್ತಾಗಬೇಕು? ಸಹಿ ಮಾಡ್ಸ್ಕೊಂಡು ಓಚರ್ಗೆ ಎರಡು ಸಹಿ ಮಾಡ್ಸ್ಯಂತಾಳ. ಓಚರ್ ನೀವು ಸುಮ್ಮನೆ ಓಚರ್ಗೆ ಎರಡು ಸಹಿ ಮಾಡ್ಸ್ಯಂತಾಳ. ಆ ಅದ್ರಾಗ ಹತ್ತು ಸಾವಿರದ ಐದು ಸಾವಿರ ಬಂದವ ಅಂತ ಕೊಟ್ಬಿಡ್ತಾಳ. ಐದು ಸಾವಿರ ತಾನು ಒಚ್ಕೊಂಡಿದ್ದು ತಾತಕಂತಾಳ. ಅದನ್ನ ಲೆಕ್ಕದಾಗ ತೋರ್ಸಗಲ್ಲ. ಹತ್ತು ಸಾವಿರ ಬಂದವ ಅಂತ ಪೋಸ್ಟ್ನಾಗ ಬರೆದು ಬಿಡ್ತಾಳ. ಇವು ಹೊಸ ಬುಕ್ ಮಾಡ್ಯಾರ.
ಈಗ ಏನಾಗ್ಬೇಕಂತ ಬಂದಿರಿ ಈಗ ಇಲ್ಲಿಗೆ?
ಆಕಿ ನಮ್ಮ ಊರಿಗೆ ಬರಬಾರ್ದು, ಬದಲಿ ಮಾಡಿಬಿಟ್ರೆ ಆಕೆ ಇಷ್ಟೇ ನಮಗೆ.
ಮತ್ತೆ ಅವ್ರು ನಿಮ್ಮ ಅಪೋಸಿಟ್ ಅವ್ರು ಬಂದಾರಲ್ಲ, ಮತ್ತೆ ಅವರು
ಅವರು ಮಾಡಿ ಅವ್ರು ಹೇಳಿ, ಅವ್ರು ಏನಂತಾರೆ ಗೊತ್ತಾಗ್ತಲ್ರಿ.
ಏನಂತಾರ ಅವ್ರು? ಅವ್ರು ಬೇಕಂತಾರಲ್ಲ ಅವ್ರು.
ಹಾಂ, ಕೇಳ್ರಿ, ನಮ್ಮನ್ನು ನಾವು ಹೇಳ್ತೀವಿ. ಈಗ ನಿಮ್ಗೆ ಪ್ರೂಫ್ ಕೊಡ್ತೀವಲ್ಲ, ಪ್ರೂಫ್ ಕೊಡ್ತೀವಿಲ್ಲ.
ಅಲ್ಲ, ಈಗ ಇಬ್ರು ಅಧಿಕಾರಿ ಜ ನಡುವೆ ನೀವು ಊರನವರೆಲ್ಲ ಬಂದು ಇಲ್ಲಿ ಬೀದಿಯಾಗ ಕುಂದ್ರಂಗ ಆಯ್ತಲ್ಲ, ಮತ್ತೆ ಸರ್ಕಾರಿ ಅಧಿಕಾರಿಗಳು
ಹಾಂ, ಮತ್ತೆ ಅದ ಕುಂದ್ರಬೇಕ್ರಿ. ಈಗ ಹೆಣ್ಮಕ್ಳು ಗೊತ್ತಿರ್ಲಾರ್ದವ್ರು ಬರ್ತಾರ ಪೋಸ್ಟಿಗೆ. ಈ ಹೆಬ್ಬಟ್ಟು ಹಾಕಿ ಅವ್ರಿಗೇನು ಗೊತ್ತಿರ್ತ?
ಇವರ ಒಂದು ಈ ಇಬ್ಬರ ಜಡೆ ಜಗಳ ಏನಿದೆ ಇದು ಇವತ್ತು ನಿನ್ನೆಯದಲ್ಲ, ಇದು ಸಾಕಷ್ಟು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಹಲವಾರು ಬಾರಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಕೂಡ ಏರಿದೆ. ಹೀಗಾಗಿ ಈಗಿದ್ರೂ ಕೂಡ ಇವರ ಜಗಳ ಬಗೆಹರಿತಾ ಇಲ್ಲ. ಹಾಗಾಗಿ ಒಂದೇ ಕಚೇರಿಯಲ್ಲಿ ಈ ಲಕ್ಷ್ಮಿ ಮತ್ತು ತಿಲೋತ್ತಮೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೀಗಾಗಿದೆ. ಈ ಕಾರಣಕ್ಕಾಗಿ ಮೇಲಾಧಿಕಾರಿಗಳು, ಸಂಬಂಧಪಟ್ಟಂತ ಮೇಲಾಧಿಕಾರಿಗಳು ಈ ಕೂಡಲೇ ಈ ಇಬ್ಬರನ್ನು ಕೂಡ ಒಂದು ರೀತಿಯಲ್ಲಿ ಬೇರೆ ಒಂದು ಅಂಚೆ ಕಚೇರಿಗೆ ವರ್ಗಾವಣೆ ಮಾಡಿ ಇವರಿಬ್ಬರನ್ನ ಚದುರಿಸಿದಾಗ ಮಾತ್ರ ಈ ಪ್ರಕರಣಕ್ಕೆ ಸುಖಾಂತ್ಯ ಆಗ್ತದೆ. ಇಲ್ಲದೆ ಹೋದರೆ ಇದು ಮುಂದೆ ಗಂಭೀರವಾದಂತಹ ಸ್ವರೂಪವನ್ನು ಪಡೆದುಕೊಂಡ್ರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತಹ ಮಾತುಗಳು ಇವತ್ತು ಲಿಂಗಸ್ಗೂರಲ್ಲಿ ಕೇಳಿ ಬರ್ತಾ ಇದ್ದಾವೆ ಅಂಚೆ ಕಚೇರಿಯಲ್ಲಿ. ಹೀಗಾಗಿ ಯಾವ ಇವತ್ತು ಬ್ಯಾಂಕ್ಗಳು ನೋಡ್ಬೋದು, ಇನ್ನಿತರ ಎಲ್ಲ ಖಾಸಗಿ ಸಂಸ್ಥೆಗಳನ್ನ ನೋಡ್ಬೋದು, ಆದರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಈ ಅಂಚೆ ಕಚೇರಿ ಏನಿದೆ ಇದು ಸಾಕಷ್ಟು ಪಾರದರ್ಶಕತೆಯನ್ನು ಕಾಯ್ದುಕೊಂಡು ಬಂದಂತಹ ಮತ್ತು ಗ್ರಾಹಕರಿಗೆ ಉತ್ತಮವಾದಂತಹ ಸೇವೆಯನ್ನು ನೀಡತಕ್ಕಂತಹ ಒಂದು ಕಚೇರಿಯಾಗಿ ಕೆಲಸ ಮಾಡ್ತದೆ. ಆದರೆ ಇಂಥ ಕಚೇರಿಯನ್ನ ಈ ಎರಡು ಜಡೆಗಳ ಜಗಳದಿಂದಾಗಿ ಇವತ್ತು ಒಂದು ಪ್ರಕ್ಷುಬ್ಧ ವಾತಾವರಣ, ಒಂದು ಕಲುಷಿತ ವಾತಾವರಣ ನಿರ್ಮಾಣವಾಗೋದಕ್ಕೆ ಕಾರಣ ಮಾಡಿದೆ. ಹೀಗಾಗಿ ಇವರ ಮೇಲೆ ಕ್ರಮ ಆಗಬೇಕು, ಇವರಿಬ್ಬರನ್ನು ಕೂಡ ಬೇರೆಡೆಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥದ್ದು ಲಿಂಗಸ್ಗೂರಿನ ಏನು ಅಂಚೆ ಕಚೇರಿಯ ಗ್ರಾಹಕರಾದಿಯಾಗಿ ಅಲ್ಲಿ ಕೆಲಸ ಮಾಡತಕ್ಕಂಥ ಸಿಬ್ಬಂದಿ ಅದಿಯಾಗಿ ಮತ್ತು ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳಾದಿ ಹೇಳ್ತಕ್ಕಂಥ ಮಾತು. ಹೀಗಾಗಿ ಮೇಲಾಧಿಕಾರಿಗಳು ಕೂಡ ಈಗ ರೀಜನಲ್ ಅಧಿಕಾರಿಗಳು, ವಿಭಾಗೀಯ ಮಟ್ಟದ ಅಧಿಕಾರಿಗಳಿಗೆ ಇಬ್ಬರ ಒಂದು ಜಗಳವನ್ನ ಶಿಫಾರಸು ಮಾಡಿ, ಇವರ ವರ್ಗಾವಣೆಗೆ ಶಿಫಾರಸು ಮಾಡಿ ಪತ್ರವನ್ನು ಕೂಡ ನಾವು ಬರೆದಿದ್ದೀವಿ ಎನ್ನುವಂತಹ ಮಾತನ್ನು ಹೇಳ್ತಾರೆ. ಏನೇ ಆಗಲಿ ಒಟ್ಟಾರೆಯಾಗಿ ಈ ಜಗಳ ಆದಷ್ಟು ಬೇಗ ಅಂತ್ಯವಾಗಿ ಈ ಒಂದು ಅಂಚೆ ಕಚೇರಿಯ ಎಂದಿನಂತೆ ಕೆಲಸ ಮಾಡೋದಕ್ಕೆ ನಿರಾತಂಕವಾಗಿ ಕೆಲಸ ಮಾಡುವಂತಾಗಲಿ ಎನ್ನುವಂಥದ್ದು ಎಲ್ಲರ ಆಶಯವಾಗಿದೆ.